ಇಡೀ ದೇಶದ ಎಲ್ಲ ವಾಹನ ಸವಾರರಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್. ಇದೇ ಮುಂದಿನ ಮೇ ಒಂದರಿಂದ ದೇಶದಾದ್ಯಂತ ಜಾರಿಗೆ ಬರಲಿದೆ. ಇನ್ನು ಮುಂದೆ ದೇಶದಲ್ಲಿ ಹೈವೇಗಳಲ್ಲಿ ಟೋಲ್ಗಳು ಇರಲ್ಲ. ಹೌದು, ನೀವು ಕೇಳ್ತಾ ಇರೋದು ನಿಜ. ವಾಹನ ಮಾಲೀಕರು ಹೈವೇ ರಸ್ತೆಗಳಲ್ಲಿ ಸಂಚರಿಸುವಾಗ ಟೋಲ್ ಶುಲ್ಕ ಪಾವತಿಸೋದು ಕಡ್ಡಾಯವಾಗಿತ್ತು. ಆದರೆ ಇನ್ನು ಮುಂದೆ ಯಾವುದೇ ರಸ್ತೆಗಳಲ್ಲಿ ಶುಲ್ಕ ಪಾವತಿ ಮಾಡುವಂತಿಲ್ಲ. ಇದೇ ಮುಂದಿನ ಒಂದರಿಂದ ಇಡೀ ದೇಶದಾದ್ಯಂತ ಫ್ರೀ. ಬನ್ನಿ, ಇಷ್ಟಕ್ಕೂ ನೀವು ಕೂಡ ಸ್ವಂತ ವಾಹನ ಹೊಂದಿರುವ ವಾಹನ ಮಾಲೀಕರಾಗಿದ್ದರೆ ತಪ್ಪದೇ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ನಿಮ್ಮ ಬಳಿ ಬೈಕ್ ಅಥವಾ ಕಾರು ಅಥವಾ ಟ್ಯಾಕ್ಸಿ ಅಥವಾ ಯಾವುದೇ ಗೂಡ್ಸ್ ವಾಹನ ಇದ್ದರೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇಲ್ಲಿ ಕೇಳಿ, ಮೇ ಒಂದರಿಂದ ಜಾರಿ, ಇನ್ಮುಂದೆ ಟೋಲ್ಗಳೇ ಇರಲ್ಲ. ಇಪ್ಪತ್ತು ಕಿಲೋಮೀಟರ್ ಉಚಿತ ಪ್ರಯಾಣ. ಇಲ್ಲಿದೆ ಡೀಟೇಲ್ಸ್. ಇನ್ಮುಂದೆ ಟೋಲ್ಗಳೇ ಇರಲ್ಲ, ಇಪ್ಪತ್ತು ಕಿಲೋಮೀಟರ್ ಉಚಿತ ಪ್ರಯಾಣ ಸಹ ಮಾಡಬಹುದು. ಇದು ಪ್ರಧಾನಿ ಮೋದಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ನೀವು ಟೋಲ್ಗಳಲ್ಲಿ ಸಾಲುಗಟ್ಟಿ ನಿಲ್ಲುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇನ್ಮುಂದೆ ಟೋಲ್ ಶುಲ್ಕ ಸಂಗ್ರಹ ವ್ಯವಸ್ಥೆಯು ಪೂರ್ಣ ಡಿಜಿಟಲ್ ಮಯ ಆಗಿದೆ. ಹೌದು, ಟೋಲ್ಗಳಲ್ಲಿ ಉಪಗ್ರಹ ಆಧಾರಿತ ಎಲೆಕ್ಟ್ರಾನಿಕ್ ಟೋಲ್ ಸಂಗ್ರಹ ವ್ಯವಸ್ಥೆಯು ಮೇ ಒಂದರಿಂದ ದೇಶದಾದ್ಯಂತ ಜಾರಿಗೆ ಬರುವ ನಿರೀಕ್ಷೆ ಇದೆ. ಈ ಸಂಬಂಧ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದ ಅಧಿಕಾರಿಗಳು ಸಿದ್ಧತೆ ನಡೆಸಲಿದ್ದಾರೆ. ಈ ವ್ಯವಸ್ಥೆ ಜಾರಿಯಾದರೆ ಟೋಲ್ ಶುಲ್ಕ ಸಂಗ್ರಹಣೆ ಸುಲಭವಾಗುತ್ತೆ. ಉಪಗ್ರಹ ವ್ಯವಸ್ಥೆ ಆಧಾರಿತ ಎಲೆಕ್ಟ್ರಾನಿಕ್ ಟೋಲ್ ಸಂಗ್ರಹ ಕಾರ್ಯರೂಪಕ್ಕೆ ಬಂದರೆ ಶುಲ್ಕ ಕಟ್ಟಲು ಸಾಲುಗಟ್ಟಿ ನಿಲ್ಲುವಂತ ಅಗತ್ಯವಿಲ್ಲ. ಇದರ ಜೊತೆಗೆ ಹೆದ್ದಾರಿಗಳಲ್ಲಿ ಟೋಲ್ ಶುಲ್ಕ ಸಂಗ್ರಹಣೆ ವ್ಯವಸ್ಥೆಯು ಪೂರ್ಣ ಡಿಜಿಟಲ್ ಹಾಗೂ ಸ್ವಯಂಚಾಲಿತವಾಗಲಿದ್ದು, ವಾಹನ ಸವಾರರಿಗೆ ಹೆಚ್ಚಿನ ಅನುಕೂಲವಾಗುತ್ತೆ. ಜಿಎನ್ಎಸ್ಎಸ್ ಆಧಾರಿತ ಟೋಲ್ ಸಂಗ್ರಹಣೆ ಅಂದರೆ ಉಪಗ್ರಹಗಳಿಂದ ನಿಮ್ಮ ವಾಹನ ಸ್ಥಳ ಮತ್ತು ಚಲನೆಯ ದಿಕ್ಕುಗಳನ್ನ ಟ್ರ್ಯಾಕ್ ಮಾಡಿ ನಿಮ್ಮ ಪ್ರಯಾಣದ ದೂರದ ಆಧಾರದಲ್ಲಿ ಟೋಲ್ ಶುಲ್ಕ ವಿಧಿಸುವ ವ್ಯವಸ್ಥೆಯಾಗಿದೆ. ನೀವು ದಿನನಿತ್ಯದಂತೆ ಟೋಲ್ ಶುಲ್ಕ ಕಟ್ಟಲು ಟೋಲ್ ಗೇಟ್ ಬಳಿ ಸಾಲುಗಟ್ಟಿ ನಿಲ್ಲಬೇಕಾಗಿಲ್ಲ. ಪ್ರಯಾಣದಷ್ಟು ಮಾತ್ರವೇ ಶುಲ್ಕ. ಅಂದ್ರೆ ನೀವು ಎಷ್ಟು ದೂರ ಪ್ರಯಾಣಿಸ್ತೀರೋ ಅಷ್ಟರಷ್ಟು ಪಾವತಿ ಮಾತ್ರ ಇರುತ್ತೆ. ಡಿಜಿಟಲ್ ಪಾವತಿ ವ್ಯವಸ್ಥೆ. ಹಣ ಕಟ್ ಆಗುವುದು ಡಿಜಿಟಲ್ ವಾಲೆಟ್ ಅಥವಾ ಬ್ಯಾಂಕ್ ಖಾತೆಯಿಂದ ಮಾತ್ರ. ಸಮಯದ ಉಳಿತಾಯ, ಸಾಲಿನಲ್ಲಿ ನಿಲ್ಲುವ ಅವಶ್ಯಕತೆಯೇ ಇಲ್ಲ. ಇಂಧನ ಉಳಿತಾಯ ಮತ್ತು ಪರಿಸರ ಸಂರಕ್ಷಣೆಯಾಗುವುದು. ಇಪ್ಪತ್ತು ಕಿಲೋಮೀಟರ್ನವರೆಗೆ ಉಚಿತ ಟೋಲ್ ಪ್ರಯಾಣ. ರಾಷ್ಟ್ರೀಯ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಪ್ರತಿದಿನದ ಪ್ರಯಾಣಕ್ಕೆ ಇಪ್ಪತ್ತು ಕಿಲೋಮೀಟರ್ಗಳವರೆಗೆ ಟೋಲ್ ಶುಲ್ಕವಿಲ್ಲ. ಇದು ದೈನಂದಿನ ಪ್ರಯಾಣಿಕರಿಗೆ, ಶಾಲೆ, ಆಫೀಸ್, ವ್ಯಾಪಾರಕ್ಕೆ ಹೋಗುವವರ ಅನುಕೂಲಗಾಗಿ ಈ ವ್ಯವಸ್ಥೆ ಜಾರಿಯಲ್ಲಿ ಇದೆ. ಇನ್ನು ಜಿಎನ್ಎಸ್ಎಸ್ ಉಪಗ್ರಹ ತಂತ್ರಜ್ಞಾನದಿಂದ ನಿಮ್ಮ ವಾಹನದ ನಿಖರ ಸ್ಥಳ ಯಾವಾಗಲೂ ಪತ್ತೆ ಹಚ್ಚಲಾಗುತ್ತೆ. ರಿಯಲ್ ಟೈಮ್ ಲೊಕೇಶನ್ ಟ್ರ್ಯಾಕಿಂಗ್ ವ್ಯವಸ್ಥೆ ಮಾಡಲಾಗಿದ್ದು, ವಾಹನವು ಯಾವ ಸ್ಥಳದಲ್ಲಿದೆ ಎನ್ನುವುದನ್ನು ಇದರ ಮೂಲಕ ಕಂಡುಹಿಡಿಯಬಹುದು. ಉಪಗ್ರಹ ಆಧಾರಿತ ಟೋಲ್ ಶುಲ್ಕ ಸಂಗ್ರಹಣೆ ವ್ಯವಸ್ಥೆ ಬಗ್ಗೆ ಭದ್ರತೆ ಹಾಗೂ ಗೌಪ್ಯತೆ ದೃಷ್ಟಿಯಿಂದ ವ್ಯಾಪಕ ಚರ್ಚೆ ನಡೀತಾ ಇದೆ. ಉಪಗ್ರಹ ಆಧಾರಿತ ವ್ಯವಸ್ಥೆಗಳು ವಾಹನದ ನಿಖರವಾದ ಸ್ಥಳವನ್ನು ಜಿಪಿಎಸ್ ಮುಖಾಂತರ ಸದಾ ಟ್ರ್ಯಾಕ್ ಮಾಡುತ್ತವೆ. ಇದರಿಂದ ವ್ಯಕ್ತಿಯ ಸಂಚಾರಿ ಮಾಹಿತಿ ಸರ್ಕಾರ ಅಥವಾ ಖಾಸಗಿ ಸಂಸ್ಥೆಗಳ ಕೈಗೆ ಬಿದ್ದರೆ ಅದು ಗೌಪ್ಯತೆ ಉಲ್ಲಂಘನೆಯಾಗಬಹುದು ಎಂಬ ಚರ್ಚೆ ಇದೆ. ಈ ಡೇಟಾವನ್ನು ಯಾವುದೇ ರೀತಿಯಲ್ಲಿ ದುರುಪಯೋಗ ಮಾಡುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹೊಸ ಟೋಲ್ ನೀತಿಯು ಟೋಲ್ ಶುಲ್ಕದಲ್ಲಿ ಸುಮಾರು ಶೇಕಡ ಐವತ್ತರಷ್ಟು ವಿನಾಯಿತಿ ನೀಡಲಿದ್ದು, ಜನರು ವಾರ್ಷಿಕ ಮೂರು ಸಾವಿರ ರೂಪಾಯಿಗಳ ಪಾಸ್ ಪಡೆಯುವ ಸೌಲಭ್ಯವನ್ನು ಸಹ ಪಡೆಯಲಿದ್ದಾರೆ. ಈ ಪಾಸ್ಗಳು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಮತ್ತು ರಾಜ್ಯ ಎಕ್ಸ್ಪ್ರೆಸ್ ವೇಗಳಲ್ಲಿ ಮಾನ್ಯವಾಗಿರುತ್ತವೆ. ಇದಕ್ಕಾಗಿ ಪ್ರತ್ಯೇಕ ಪಾಸ್ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಆದರೆ ಶುಲ್ಕವನ್ನು ಫಾಸ್ಟ್ಯಾಗ್ ಖಾತೆಯ ಮೂಲಕ ಮಾತ್ರ ಪಾವತಿಸಬಹುದು. ಹೊಸ ನೀತಿಯಲ್ಲಿ ನಿಗದಿತ ನಿಯ ಸಮಯದೊಳಗೆ ಟೋಲ್ ಪ್ಲಾಜಾಗಳನ್ನು ತೆಗೆದುಹಾಕಲು ಸಹ ನಿರ್ಧರಿಸಲಾಗಿದೆ. ಮೂರು ಸಾವಿರ ರೂಪಾಯಿಗೆ ಒಂದು ವರ್ಷದ ಪಾಸ್. ಸರ್ಕಾರದ ಹೊಸ ನೀತಿಯಡಿಯಲ್ಲಿ ಮೂರು ಸಾವಿರ ರೂಪಾಯಿಗಳ ನಿಯಮವನ್ನ ಜಾರಿಗೆ ತಂದರೆ ಪ್ರತಿ ತಿಂಗಳು ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಪ್ರಯಾಣಿಸಲು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಎಕ್ಸ್ಪ್ರೆಸ್ ವೇಗಳನ್ನು ಬಳಸುವ ಜನರಿಗೆ ಇದರ ದೊಡ್ಡ ಪ್ರಯೋಜನಕರವಾಗಿರುತ್ತೆ. ಇದಲ್ಲದೆ ಟೋಲ್ ಪ್ಲಾಜಾಗಳಲ್ಲಿ ಪದೇ ಪದೇ ತೆರಿಗೆ ಪಾವತಿಸೋದ್ರಿಂದ ಮತ್ತು ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳೋದ್ರಿಂದಲೂ ಕೂಡ ಪರಿಹಾರವನ್ನ ಪಡೆಯಬಹುದು.